ಬ್ರಿಟಿಷ್ ಕಾಲದಿಂದಲೇ ಉಪವಿಭಾಗವಾಗಿರುವ ಬೈಲಹೊಂಗಲವನ್ನು ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸುವಂತೆ ಒತ್ತಾಯಿಸಿ ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿಯಿಂದ ಪಟ್ಟಣ ಬಂದ್ಗೆ ಕರೆ ನೀಡಲಾಗಿದೆ. ಪ್ರಭು ನೀಲಕಂಠ ಮಹಾಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಬುಧವಾರ 3000 ಮಠದಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಡಿಸೆಂಬರ್ 6ರಂದು ಬೈಲಹೊಂಗಲ ಬಂದ್ ನಡೆಸಲು ನಿರ್ಧರಿಸಲಾಯಿತು. ಸಭೆಯಲ್ಲಿ ಶಾಸಕ ಮಹಾಂತೇಶ್ ಕೌಜಲಗಿ, ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಶಿವರಂಜನ್ ಬೋಳಣ್ಣವರ, ಬಿಜೆಪಿ ಮುಖಂಡ ವಿಜಯ್ ಮೆಟಗುಡ್ಡ, ಮಹಾಂತೇಶ್ ತುರಮುರಿ, ಎಫ್ಎಸ್ ಸಿದ್ದನಗೌಡರ ಸೇರಿದಂತೆ ಹಲವು ನಾಯಕರ ಉಪಸ್ಥಿತಿ ಇತ್ತು. ಬೆಳಗ್ಗೆ 9 ಗಂಟೆಗೆ 3000 ಮಠದಲ್ಲಿ ಸಭೆ ನಡೆಸಿ ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಸಭೆಯಲ್ಲಿ ಘೋಷಿಸಲಾಯಿತು. ಈ ಹೋರಾಟ ಪಕ್ಷಾತೀತವಾಗಿದ್ದು ಎಲ್ಲ ಕನ್ನಡಪರ ಸಂಘಟನೆಗಳು, ರೈತರು, ಮಹಿಳೆಯರು ಹಾಗೂ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಮುಖಂಡರು ಕರೆ ನೀಡಿದರು. ಸರ್ಕಾರ ಅಖಂಡ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಲು ಮುಂದಾದ ಸಂದರ್ಭದಲ್ಲಿ ಈ ಭಾಗದ ಜನತೆ ಹೋರಾಟ ನಡೆಸಿ ಯೋಜನೆ ಹಿಂಬಾಲಿಸುವಂತೆ ಮಾಡಿದ ಪೂರ್ವ ಘಟನೆಗಳನ್ನು ನೆನಪಿಸಿದರು. ಒಂದು ವೇಳೆ ಆಡಳಿತಾತ್ಮಕ ದೃಷ್ಟಿಯಿಂದ ಜಿಲ್ಲೆಯನ್ನು ವಿಭಜಿಸುವ ನಿರ್ಧಾರ ಕೈಗೊಳ್ಳುವುದಾದರೆ ಬೈಲಹೊಂಗಲವನ್ನೇ ಹೊಸ ಜಿಲ್ಲೆಯಾಗಿ ಘೋಷಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪ್ರಮೋದ್ ಕುಮಾರ್ ವಕ್ಕುಂದಮಠ, ಮಡಿವಾಳಪ್ಪ ಹೋಟಿ, ಶ್ರೀಶೈಲ ಎಡಳ್ಳಿ, ಬಸವರಾಜ ಜನ್ಮಟ್ಟಿ, ರಾಜು ಕುಡಸೋಮಣ್ಣವರ, ಶಂಕರ ಬೋಳಣ್ಣವರ, ಮಹಂತೇಶ್ ಮತ್ತಿಕೊಪ್ಪ, ವಿರೂಪಾಕ್ಷ ಕೋರಿಮಠ ಸೇರಿದಂತೆ ಅನೇಕ ಮುಖಂಡರು, ವಕೀಲರ ಸಂಘದ ಸದಸ್ಯರು, ನಾಗರಿಕರು ಹಾಜರಿದ್ದರು. ಕಾರ್ಯಕ್ರಮವನ್ನು ಬಸವರಾಜ ಭರಮಣ್ಣ ಅವರು ನಿರೂಪಿಸಿದರು.
ಬೆಳಗಾವಿದಾಗ ಯಾವಾಗ ಅಧಿವೇಶನ ಪ್ರಾರಂಭ ಆಗ್ತತಿ, ಅವತ್ತಿನ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಒಂದು ವಿಭಜನೆ ಕೂಗು ಪ್ರತಿ ಬಾರಿ ಕೇಳಿ ಬರ್ತಾ ಇದೆ. ಆದರೆ ಇವತ್ತು ನಾವು ಸಹಿತ ನಮ್ಮ ಅನಿಸಿಕೆ, ನಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡುವುದು ಸೂಕ್ತ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಹಿರಿಯರು ಸೇರಿಕೊಂಡು ಈ ಬೈಲಹೊಂಗಲ ಜಿಲ್ಲೆಯನ್ನು ಘೋಷಣೆಯನ್ನು ಮಾಡಬೇಕು ಅಂಥೇಳಿ ಇವತ್ತು ಸರ್ಕಾರದ ಗಮನವನ್ನು ಸೆಳೆಯಬೇಕು ಅಂಥೇಳಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅದಕ್ಕೆ ನನ್ನ ಸಂಪೂರ್ಣವಾದಂಥ ಒಂದು
ನಮ್ಮ ಬೈಲಹೊಂಗಲ 3000 ಮಠದಲ್ಲಿ ನಾವೆಲ್ಲರೂ ಹಿರಿಯರು, ಬೈಲಹೊಂಗಲ ಎಲ್ಲ ನಾಡಿನ ಹಿರಿಯರು ಈ ಜಿಲ್ಲಾ ವಿಭಜನೆ ಸಲುವಾಗಿ ಈ ಹೋರಾಟ ಎಲ್ಲ ಸಮಿತಿಯವರೆಲ್ಲ ಕೂಡಿದ್ದೇವೆ. ಇವತ್ತೇನು ಜಿಲ್ಲೆಯೊಳಗೆ ಬೇರೆ ಬೇರೆ ಕಡೆ ಸ್ಟೇಟ್ಮೆಂಟ್ಗಳು ಬರೋದು, ಹೋರಾಟಗಳು ನಡೆಯೋದು ನೋಡಿದ್ದೇವೆ. ನಮ್ಮದು ಮೊದಲಿನ ಸ್ಟ್ಯಾಂಡ್ ಹೆಂಗಿತ್ತಪ್ಪ ಅಂದ್ರೆ ಜಿಲ್ಲಾ ವಿಭಜನೆ ಆಗಬಾರ್ದು, ಇಡೀ ಅಖಂಡ ಜಿಲ್ಲಾ ಇರಬೇಕನ್ನುವಂಥ ಒಂದು ಹೋರಾಟ ನಮ್ದು ಯಾವಾಗಲೂ ಇತ್ತು. ಆದ್ರೆ ಈಗ ಒಂದು ಆಡಳಿತ ದೃಷ್ಟಿಯಿಂದ ಮತ್ತು ಡೆವಲಪ್ಮೆಂಟ್ ದೃಷ್ಟಿಯಿಂದ ವಿಭಜನೆ ಆಗ್ಬೇಕನ್ನುವಂಥ ಕೂಗು ಜನರಲ್ಲಿ ಕೇಳಿ ಬರೋದ್ರಿಂದ ಇವತ್ತು ನಾವೆಲ್ಲ ಬೈಲಹೊಂಗಲ ಒಂದು ಅಂದ್ರೆ ವಿಭಾಗ ಮಟ್ಟದಲ್ಲಿ ಈ ವಿಭಜನೆ ಆಗಬೇಕು. ಹಂಗೆ ವಿಭಾಗ ಮಟ್ಟದಲ್ಲಿ ಬೈಲಹೊಂಗಲು ಒಂದು ಚಿಕ್ಕೋಡಿ ಮತ್ತು ಬೆಳಗಾವಿ ಜಿಲ್ಲಾ ಆಗ್ಬೇಕು ಅನ್ನುವಂಥ ಒಂದು ಬೇಡಿಕೆ ನಾವು ಇಟ್ಟಿದ್ದೇವೆ. ಅಲ್ಲಿ ಗೋಕಾಕದವ್ರು ಹೋರಾಟ ಮಾಡತ್ತಾರ ಅಂದ ಕೂಡಲೇ ಅದಕ್ಕೆ ನಾವು ಬೇಡ ಅನ್ನಕ್ಕೆ ಬರಲ್ಲ. ಯಾಕಂದ್ರೆ 4 ಜಿಲ್ಲಾ ಮಾಡೋ ನಮ್ದೇನು ಅಭ್ಯಂತರ ಇಲ್ಲ. ಬೈಲಹೊಂಗಲ್ ಒಂದು ಜಿಲ್ಲಾ ಆಗ್ಬೇಕು ಅನ್ನುವಂಥ ಹೋರಾಟ ನಮ್ಮದು. ಅದಕ್ಕೆ ಹೋರಾಟ ಭಾಳ ದಿವಸದಿಂದ ನಡ್ಕೊಂಡು ಬಂದದ. ಅದಕ್ಕೆ ಬೈಲಹೊಂಗಲ್ ಮತ್ತು ನಮ್ದು ಮೊದಲು ಬ್ರಿಟಿಷ್ ಕಾಲದಿಂದ ಈ ಬೈಲಹೊಂಗಲ್ ಇದು ಉಪವಿಭಾಗ ಇರೋದ್ರಿಂದ ಜಿಲ್ಲೆ ಆಗಕ್ಕೆ ಯೋಗ್ಯ. ಮತ್ತು ಇಲ್ಲಿ ಎಲ್ಲ ಈಗಾಗಲೇ ಆಫೀಸುಗಳು ಅದಾವ. ಮುಂದೆ ಜಿಲ್ಲಾ ಆಗಕ್ಕೆ ಏನೇನು ಫೆಸಿಲಿಟಿ ಬೇಕೋ ಎಲ್ಲ ಕೊಡುವಂಥ ವ್ಯವಸ್ಥೆ ನಮ್ಮ ಬೈಲಹೊಂಗಲ್ ನಾಡಿನ ಜನತೆ ಕೂಡ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತೀವಿ. ಇದನ್ನ
ನಾವು ಇವತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಮ್ಮ ಬೈಲಹೊಂಗಲ ಕನ್ನಡ ಪರ ಸಂಘಟನೆಗಳು, ಮಾಜಿ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಪಕ್ಷ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು ನಮ್ಮ ಬೈಲಹೊಂಗಲ ಜಿಲ್ಲೆಯಾಗಲಿ ಅಂತ ಅನ್ನುವಂಥ ಪೂರ್ವಭಾವಿ ಸಭೆಗೆ ಎಲ್ಲರೂ ಸೇರಿದ್ವಿ. ಈಗ ಎಲ್ಲ ಹಿರಿಯರ ನಿರ್ಧಾರದಂತೆ ಉಪವಿಭಾಗವನ್ನು ಆಧರಿಸಿ ಬೈಲಹೊಂಗಲ ಜಿಲ್ಲೆಯನ್ನೇ ಮಾಡಬೇಕು ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡಿದ್ದಾರೆ. ಆದ್ದರಿಂದ ನಾವು ತಾರೀಖು 6ರಂದು ಶನಿವಾರ ದಿವಸ ಬೈಲಹೊಂಗಲ್ ಬಂದನ್ನು ಕರೀತಾ ಇದ್ದೇವೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿ ಎಲ್ಲರಲ್ಲೂ ನಾನು ವಿನಂತಿ ಮಾಡ್ತೇನೆ. ಎಲ್ಲ ರಾಜಕೀಯ ಪಕ್ಷಗಳು, ಯುವಕ ಸಂಘಟನೆಗಳು, ಯುವಕರು, ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ನಾಡಿನ ಅಭಿಮಾನಿಗಳು ಎಲ್ಲರೂ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಬೇಕಂತ ಹೇಳಿ ಎಲ್ಲರಲ್ಲೂ ಕಳಕಳಿಯ ವಿನಂತಿ.
ಬೈಲಹೊಂಗಲ ಜಿಲ್ಲೆಯನ್ನ ಮಾಡಬೇಕಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೆ ಶನಿವಾರ ದಿನಾಂಕ 6ರಂದು ಬೈಲಹೊಂಗಲ ಸಂಪೂರ್ಣ ಬಂದನ್ನು ನಮ್ಮ ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿ ಕರೆಯನ್ನ ನೀಡಿದೆ. ಈ ಒಂದು ಬೆಳಗಾವಿ ಜಿಲ್ಲಾ ವಿಭಜನೆ ಆಗಬಾರ್ದು ಎನ್ನುವಂಥ ಕೂಗು ನಮ್ಮದಿತ್ತು. ಆಡಳಿತಾತ್ಮಕ ದೃಷ್ಟಿಯಿಂದ ವಿಭಜನೆ ಮಾಡೋದಾದ್ರೆ ಬೈಲಹೊಂಗಲ ಉಪ ವಿಭಾಗ ಕೇಂದ್ರವನ್ನು ಜೊತೆಗೆ ಕಿತ್ತೂರು ಚೆನ್ನಮ್ಮನ ಐತಿಹಾಸಿಕ ನಾಡಾದ ಬೈಲಹೊಂಗಲವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ನಾಡಿನ ಜನರ ಒತ್ತಡ ಇದೆ. ಜನವರಿ ನಮ್ಮ ಬರುವ 6ನೇ ತಾರೀಕು ಶನಿವಾರ ಒಂದು ಹೋರಾಟ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರನಟ ಶಿವರಂಜನ್ ಬೋಳಣ್ಣವರವರ ಒಂದು ನೇತೃತ್ವದಲ್ಲಿ ಬೈಲಹೊಂಗಲ 3000 ಮಠದ ಪೂಜ್ಯ ನೀಲಕಂಠ ಮಹಾಸ್ವಾಮೀಜಿಯವರ ಒಂದು ಸನ್ನಿಧಿಯಲ್ಲಿ ಈ ಒಂದು ಹೋರಾಟ ಪಕ್ಷಾತೀತವಾಗಿ ನಡೀತಿದೆ. ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಪಕ್ಷದ ಕಾರ್ಯಕರ್ತರು ಭಾಗವಹಿಸಬೇಕು. ಜೊತೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಸಂಪೂರ್ಣವಾದ ಬೆಂಬಲವನ್ನು ನೀಡಿ ಭಾಗವಹಿಸಬೇಕು. ವ್ಯಾಪಾರಸ್ಥರು ತಾವು ಸ್ವತಃ ಸ್ವ ಇಚ್ಛೆಯಿಂದ ಅಂಗಡಿ ಮರುಗಟ್ಟೆಗಳನ್ನು ಬಂದ್ ಮಾಡುವುದರ ಮುಖಾಂತರ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕಂತೇಳಿ ನಮ್ಮ ಕಮಿಟಿ ಪರವಾಗಿ ನಾವು ಅವರನ್ನೆಲ್ಲ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ.